ವಿಕಲಚೇತನರು ಸ್ವಾವಲಂಬಿ ಜೀವನ ನಡೆಸಲು ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಅವುಗಳನ್ನು ಸದುಪಯೋಗ ಪಡಿಸಿಕೊಳ್ಳಿ ಅಂತ ಶಾಸಕ ಟಿ ರಘುಮೂರ್ತಿ ಅವರು ಹೇಳಿದರು. ವಿಕಲಚೇತನರು ಸ್ವಾವಲಂಬಿ ಜೀವನ ಕಟ್ಟಿಕೊಂಡು ಸಮಾಜದಲ್ಲಿ ತಲೆ ಎತ್ತಿ ನಡೆಯಬೇಕು. ನಿಮ್ಮಂತಹ ಅಂಗವೈಫಲ್ಯ ಇರುವಂತಹ ವ್ಯಕ್ತಿಗಳಿಗೆ ಗುರುತಿಸಿ ಸರ್ಕಾರ ನಿಮಗೆ ವಾಹನ, ಹೊಲಿಗೆ ಯಂತ್ರ, ಲ್ಯಾಪ್ಟಾಪ್ಗಳಂತಹ ಉಪಕರಣಗಳನ್ನು ನೀಡಿದೆ ಅಂತ ಶಾಸಕ ಟಿ ರಘುಮೂರ್ತಿ ಅವರು ಹೇಳಿದರು. ಅವರು ಚಳ್ಳಕೆರೆ ನಗರದ ಶಾಸಕರ ಭವನದಲ್ಲಿ ವಿಕಲಚೇತನರ ಹಾಗೂ ಹಿರಿಯರ ನಾಗರಿಕರ ಸಬಲೀಕರಣ ಇಲಾಖೆಯಿಂದ 2023-24ನೇ ಸಾಲಿನ ಶ್ರವಣದೋಷ ಹಾಗೂ ವಿಕಲಚೇತನರಿಗೆ ತ್ರಿಚಕ್ರ ವಾಹನ ಹಾಗೂ ಹೊಲಿಗೆ ಯಂತ್ರ, ಲ್ಯಾಪ್ಟಾಪ್ಗಳನ್ನು ವಿತರಿಸಿ ಮಾತನಾಡಿದರು. ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಅಡಿಯಲ್ಲಿ 37 ವಿಕಲಚೇತನರಿಗೆ ತ್ರಿಚಕ್ರ ವಾಹನ ಹಾಗೂ 4 ಜನ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್, 4 ಜನ ಮಹಿಳೆಯರಿಗೆ ಹೊಲಿಗೆ ಯಂತ್ರ ನೀಡಲಾಗಿದ್ದು, ವಿಕಲಚೇತನರು ಸರ್ಕಾರ ನೀಡಿದ ವಸ್ತುಗಳನ್ನು ಬೇರೆಯವರಿಗೆ ನೀಡದೆ ನಿಮ್ಮ ಜೀವನದ ಗುರಿಯನ್ನು ತಲುಪಿಸಿಕೊಳ್ಬೇಕು ಹಾಗೂ ನಾವು ಕೂಡ ಬೇರೆಯವರ ತರಹ ಜೀವನ ನಡೆಸಿ ತೋರಿಸುವಂತಹ ಕೆಲಸವಾಗಬೇಕು ಅಂತ ತಿಳಿಸಿದರು. ಇನ್ನು ಈ ವೇಳೆ ತಾಲೂಕ್ ಪಂಚಾಯತ್ ಆರ್ಒ ಶಶಿಧರ್, ಎಡಿ ಸಂಪತ್ ಕುಮಾರ್, ರಮೇಶ್ ಗೌಡ, ಸೈಯದ್ ಪಾಷಾ ಸೇರಿದಂತೆ ಅನೇಕ ಅಂಗವಿಕಲರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಸರ್, ಆ ಕಡೆ ಬರ್ರಿ. ಸ್ವಲ್ಪ ಹಿಂದೆ ಬರ್ರಿ ಸರ್.
ಇವರು ಡಿಸೇಬಲ್ಡ್ ಅಲ್ಲ. ಏನೇನು ಓದ್ತೀರಾ? ನಿಂಗಮ್ಮ ದೃಷ್ಟಿ.
ಭರತ್ ಕುಮಾರ್ ಇವರೇನಾ? ಹಂಗೆ ಬ್ರೈಲ್ ಕಿಟ್ ಕೊಡಮ್ಮ ಒಂದು.
ಎರಡು
ನೀವು ಸರಿ ಸರಿ ನೀವು.
ಎಲ್ಲರೂ ಸೇರಿ ತಗೊಳಪ್ಪ.
ನೆಕ್ಸ್ಟ್ ದೀಪಿಕಾ.
ಲ್ಯಾಪ್ಟಾಪ್ ಒಂದೇನಾ? ಯಾವ ಊರಂದಮ್ಮ? ಟೌನು? ಎಂತ ಊರು? ಕಡೆವಡೆ.
ವಿನಯ್ ಕುಮಾರ್.
ಏನಾಯ್ತಪ್ಪ?
ಇಲ್ಲ, ಲೈನಿಗೆ ನಿಂತ್ಕೊ. ಏ, ತಡಿ, ಈ ಕಡೆ ಬರ್ರಿ, ಈ ಕಡೆ. ಹಂಗೆ ನಿಂತ್ಕೊ. ಎರಡು ನಿಮ್ದು? ಈ ಕಡೆ ಸೈಡಿಗೆ ಬಾ. ಇದು ಹಂಗೆ ನಿಂತ್ಕೊ.
ಪಲ್ಲವಿ.
ನಿನಗೆ
ಅಲ್ಲೇ ನಿಂತ್ಕೊಳ್ಳಿ.
ಪಲ್ಲವಿಗೆ ಸರ್.
ಅದೊಂದೇ ಸರ್.
ನಮ್ಮ ಹತ್ರ
ಇಂಥದ್ದು ಒಂದೇ ಬ್ಯಾಗ್ ಐತೆ.
ಈ
ಸಾಲಿ ನಿಂತ್ಕೊಳ್ಳಿ.
ಲ್ಯಾಪ್ಟಾಪ್
ನಾಲ್ಕು ಜನ ಸರ್, ಇನ್ನೊಬ್ರು ಬಂದಿಲ್ಲ. ಭಾಗ್ಯ.
ಸ್ವಲ್ಪ ಅಲ್ಲೇ ಏನ್ ಗೊತ್ತಾ, ಗಾಡಿ ಗೊತ್ತಾ?
ಸ್ವಲ್ಪ ಅಲ್ಲೇ ಎರಡು ನಿಮಿಷ ಬರ್ರಿ ಈ ಕಡೆ. ಹಿಂದೆ ಬರ್ರಿ ಇನ್ನೊಂಚೂರು ಹಿಂದೆ ಸರ್, ಅಣ್ಣ ಹಿಂದೆ ಬರ್ರಿ ಶಿವಣ್ಣ, ಇನ್ನೊಂಚೂರು ಹಿಂದೆ ಬಂದ್ರೆ ಪೂರ್ತಿ ಬರ್ತಾರೆ ಅಂತ. ಗಾಡಿಗಳು ಜಾಸ್ತಿ ಬರ್ತವೆ, ಬ್ಯಾನರು ಗಾಡಿಗಳು. ಕೀ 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 ಕೊಡಪ್ಪ.
ಟೀ ಕೊಡ್ರಿ ಒಂದು.
ಇದಿಲ್ಲ, ಪತ್ರ ಇದಿಲ್ಲ.
ಎಷ್ಟಪ್ಪ ಇದು ಕಾಸ್ಟ್?
ಸ್ವಲ್ಪ
ಎಷ್ಟು ಕೊಡುತ್ತೆ ಇದು?
ಅದಕ್ಕೆ ಕೊಡ್ರಿ
ಅವರೇಜ್ ಎಷ್ಟು ಕೊಡುತ್ತೆ ಮೈಲೇಜ್?
ಮೈಲೇಜ್ ಏನಿದೆ
ಹಾ,
ಸರ್? ಈ ಕಡೆ ಸರ್, ಸರ್, ಸರ್ ಇಲ್ಲಿ ಸರ್,
ಸರ್.
40.
ಸರ್ ಇಲ್ಲಿ ಸರ್.
ಸರ್, ಒಂದೆರಡು ಮಾತಾಡಿ. ಮಾತಾಡಿ.
ಸರಿ ಬಿಡು, ಅಲ್ಲೇ ಇಲ್ಲ. ಹಿಂದೆ ಒಂಚೂರು ಹಿಂದೆ.
ಶಾಲಾ.
ಇಲ್ಲಿ ಇಲ್ಲಿ ಬರ್ತಾರೆ, ಬರ್ರಿ, ಇಲ್ಲಿ ಬರ್ತಾರೆ. ಅಲ್ಲಿ ಇಲ್ಲ, ನೀವು ಒಬ್ರು ಅಲ್ಲೇ ಹೋಗ್ಬಿಡಪ್ಪ, ನೀವು ಅಲ್ಲೇ ಹೋಗ್ಬಿಡು, ಅಲ್ಲೇ ಹೋಗಿ ಹಾಕೊಂಡು ಉಳ್ದಾರ ನೀವು ಇಲ್ಲೇ ನಿಂತ್ಕೊಳ್ರಪ್ಪ.
ಹುಷಾರಪ್ಪ ಎಲ್ಲ. ಇದು ಬಿಚ್ಚಿದ್ರೆ ಎರಡಾಗತ್ತಾ?
ಹ್ಞೂ ಸರ್, ಸ್ಕೂಟಿ ಆಗುತ್ತೆ.
ಒಂದಾಗುತ್ತೆ ಅಲ್ಲ, ಹಿಂಗೆ ಮನೆಗಳಾರ ತಗೊಂಡ್ಬಿಡ್ತಾರೆ.
ಹ್ಞೂ.
ಆ
ಸ್ವಲ್ಪ ಹಿಂದೆ
ಬಿಚ್ಚಂಗಿಲ್ಲ ಸರ್ ಕಾಣಿಕೆ.
ಸರಿ,
ಬಿಚ್ಚಕ್ ಬರಬಾರ್ದಿತ್ತ ಇವರಿಗೆ, ರಿಸರ್ವ್ ಆಗಂಗೆ.
ಸ್ವಲ್ಪ ಅದು ಯಾರು, ನೀವು ಸ್ವಲ್ಪ ಹಿಂದೆ ಬಾ, ಹಿಂದೆ ಬಾ, ಗಾಡಿಗಳು ಬರಲ್ಲ, ಕೈಗಳು ಅಡ್ಡ ಬರ್ತದೆ.
ತಿಮ್ಮಣ್ಣ ಸ್ಕೂಲ್ ಬೇನ ಯಾರಪ್ಪ?
ಜಯಣ್ಣ
ನಮ್ಮ ಸುಚೇತ. ಹಾ, ಓಕೆ.
ಜಯಣ್ಣ
ಚಳ್ಳಕೆರೆ ಟೌನ್ನವರು ದಯಾನಂದ ಯಾರ?
ದಯಾನಂದ ಆಗ ಸರ್ ಅಲ್ಲಿದೆ.
ಓಕೆ. ಬಸವರಾಜ,
ಆಗ ಸರ್ ಅಲ್ಲಿದ್ದಾರೆ.
ಭೀಮಾ
ಏಕಾಂತಪ್ಪ,
ಆಗ ಸರ್ ಲಾಸ್ಟಿಗೆ ಇದ್ದಾರೆ ನೋಡಿ.
ನೆಕ್ಸ್ಟ್ ಅಲ್ಲಿದೆ.
ವೀರಭದ್ರಪ್ಪ, ದೇವ್ರ ಮರ್ಕುಂಟೇರು ದೇವೇಂದ್ರಪ್ಪ,
ನೀನು ದೇವಪ್ಪ ಬರ.
ಬೆಳಗೆರೆಯರಿಬ್ರು ಕರಿಯಣ್ಣ, ಮಹಾಲಕ್ಷ್ಮಿ,
ಅದೇ.
ಜಾಜೂರು ತಿಪ್ಪೇಸ್ವಾಮಿ, ಪಡಗಲ ಬಂಡೆ ಯಶೋಧ.
ನ್ಯಾನ್ಸಿ ಅವ್ರದ್ದು ನ್ಯಾನ್ಸಿ.